ಓಂ ಅರಹಂ ನಮಃ. ಕಥಾ ಶ್ರವಣ 98. 98ನೆಯ ಕತೆ ಸಂಭೂತನ ಕತೆ. ಕತೆಯ ಹೆಸರು ಸಂಭೂತನ ಕತೆ. ವಾರಣವಾಸಿ ನಗರದಲ್ಲಿ ಇಬ್ಬರು ಸಹೋದರರು ವಾಸ ಮಾಡುತ್ತಿದ್ದರು. ದೊಡ್ಡವನ ಹೆಸರು ಚಿತ್ತ ಮತ್ತು ಎರಡನೆಯವನ ಹೆಸರು ಸಂಭೂತ ಎಂಬುದಾಗಿತ್ತು. ಇವರಿಬ್ಬರು ನೃತ್ಯ ಕಲೆಯಲ್ಲಿ ಅತೀ ನಿಪುಣರಾದವರು. ಇವರು ಸ್ತ್ರೀಯರ ವೇಷವನ್ನು ಧರಿಸಿ ನೃತ್ಯ ಮಾಡುವಾಗ ಜನಗಳು ಅತ್ಯಂತ ಮುಗ್ಧರಾಗುತ್ತಿದ್ದರು. ಯಾರಿಗೂ ಇವರು ಪುರುಷರೆಂದು ಗೊತ್ತಾಗುತ್ತಲೇ ಇರಲಿಲ್ಲ. ನೃತ್ಯ ಕಲೆಯೇ ಇವರಿಬ್ಬರ ಜೀವನೋಪಾಯವಾಗಿತ್ತು. ಒಂದು ದಿನ ದಿಗಂಬರ ಜೈನ ಮುನಿ ಗುರುದತ್ತರ ಮುಖಕಮಲದಿಂದ ಜೈನ ಧರ್ಮದ ಉಪದೇಶವನ್ನು ಕೇಳಿ ಸಹೋದರರಿಬ್ಬರಿಗೂ ವೈರಾಗ್ಯವುಂಟಾಯಿತು ಮತ್ತು ಅವರು ಅದೇ ಗುರುಗಳಿಂದ ದಿಗಂಬರ ದೀಕ್ಷೆಯನ್ನು ಗ್ರಹಣೆ ಮಾಡಿದರು. ಗುರುಚರಣ ಮೂಲದಲ್ಲಿ ಸಮಸ್ತ ಆಗಮಗಳನ್ನು ಅಭ್ಯಾಸ ಮಾಡಿದರು. ನಂತರ ಇಬ್ಬರು ಮುನಿಗಳು ದೇಶಗಳಲ್ಲಿ ಎಲ್ಲೆಡೆಯಲ್ಲಿಯೂ ವಿಹರಿಸುತ್ತಾ ತಪಸ್ಸು ಮಾಡತೊಡಗಿದರು. ಅವರ ಉಗ್ರ ತಪಸ್ಸಿನಿಂದ ಪ್ರಸನ್ನನಾದ ದೇವನೊಬ್ಬನು ಚಕ್ರವರ್ತಿಯ ರೂಪವನ್ನು ಧರಿಸಿ ಮುನಿ ಯುಗಲವನ್ನು ಸೇವಿಸತೊಡಗಿದನು. ಚಕ್ರವರ್ತಿಯ ವೈಭವವನ್ನು ನೋಡಿ ಸಂಭೂತನೆಂಬ ಚಿಕ್ಕ ಮುನಿಯು ತಾನು ತನ್ನ ಈ ಶ್ರೇಷ್ಠ ತಪಸ್ಸಿನಿಂದ ಮುಂದಿನ ಭವದಲ್ಲಿ ಚಕ್ರವರ್ತಿಯಾಗುತ್ತೇನೆ ಎಂದು ನಿದಾನವನ್ನು ಮಾಡಿದರು.
ಯಥ ಸಮಯದಲ್ಲಿ ಸತ್ತು ಸಂಭೂತ ಮುನಿಯು ಪ್ರಥಮ ಸೌಧರ್ಮ ಸ್ವರ್ಗದಲ್ಲಿ ದೇವನಾದನು ಮತ್ತು ಅಲ್ಲಿಂದ ಚ್ಯುತನಾಗಿ ಭರತಕ್ಷೇತ್ರದಲ್ಲಿ ಈ ಅವಸರ್ಪಿಣಿ ಕಾಲದ ಅಂತಿಮ 12ನೆಯ ಚಕ್ರವರ್ತಿ ಬ್ರಹ್ಮದತ್ತನಾಗಿ ಜನಿಸಿದನು. ನಿದಾನದಿಂದ ಪ್ರಾಪ್ತವಾದ ವೈಭವದಲ್ಲಿ ಅತ್ಯಂತ ಆಸಕ್ತನಾದುದರಿಂದ ಬ್ರಹ್ಮದತ್ತನು ಆಯುವಿನ ಅಂತ್ಯದಲ್ಲಿ ಸತ್ತು ನರಕಕ್ಕೆ ಹೋದನು. ಈ ಪ್ರಕಾರವಾಗಿ ಸಂಭೂತ ಮುನಿಯು ನಿದಾನದಿಂದ ತನ್ನ ಸಾರಭೂತವಾದ ತಪಸ್ಸನ್ನು ನಷ್ಟಪಡಿಸಿಕೊಂಡನು ಮತ್ತು ಕಡೆಯಲ್ಲಿ ಕುಗತಿಗೆ ಹೋದನು. ಆದ್ದರಿಂದ ಭೋಗಾದಿಗಳ ಅಪ್ರಶಸ್ತ ನಿದಾನವನ್ನು ಮಾಡಬಾರದು ಈ ಕಥೆಯ ಮುಖ್ಯ ಅಭಿಪ್ರಾಯ. ಎಲ್ಲರಿಗೂ ಜಯ ಜಿನೇಂದ್ರ.